ಶ್ರೀ ಶಂಕರಾಚಾರ್ಯಕೃತ ಶ್ರೀ ದೇವ್ಯಪರಾಧ ಕ್ಷಮಾಪಣಾ ಸ್ತೋತ್ರಂ. ನ ಮಂತ್ರಂ ನೋ ಯಂತ್ರಂ ತದಪಿ ಚ ನ ಜಾನೆ ಸ್ತುತಿಮಹೋ ನ ಚಾಹ್ವಾನಂ ಧ್ಯಾನಂ ತದಪಿ ಚ ನ ಜಾನೆ ಸ್ತುತಿಕಥಾ ನ ಜಾನೆ ಮುದ್ರಾಸ್ತೆ ತದಪಿ ಚ ನ ಜಾನೆ ವಿಲಪನಂ ಪರಂ ಜಾನೆ ಮಾತಸ್ತ್ವದನುಸರಣಂ ಕ್ಲೇಶಹರಣಂ. ಹೇ ತಾಯಿ, ನನಗೆ ನಿನ್ನ ಮಂತ್ರ, ಯಂತ್ರ, ಸ್ತುತಿ, ಪ್ರಾರ್ಥನೆ ಮತ್ತು ನಿನ್ನನ್ನು ಆಹ್ವಾನಿಸುವ ರೀತಿ, ಧ್ಯಾನ ಮಾಡುವ ವಿಧಾನ, ನಿನ್ನ ಸ್ತೋತ್ರ, ಕಥೆ, ನಿನಗೆ ಸಂಬಂಧಿಸಿದ ಮುದ್ರೆಗಳು ಇತ್ಯಾದಿ ಯಾವುದನ್ನೂ ನಾನು ತಿಳಿದಿಲ್ಲ. ನಿನ್ನ ಮೊರೆ ಹೋಗುವುದು ಹೇಗೆಂಬುದೂ ತಿಳಿದಿಲ್ಲ. ಹೀಗಿದ್ದಾಗಿಯೂ ನಿನ್ನನ್ನು ಅನುಸರಿಸಿದರೆ ನನ್ನೆಲ್ಲ ಕಷ್ಟ ಕಾರ್ಪಣ್ಯಗಳು ಇಲ್ಲದಂತಾಗುತ್ತದೆ ಎಂಬುದು ಮಾತ್ರ ತಿಳಿದಿದ್ದೇನೆ.
ವಿಧೇರಜ್ಞಾನೇನ ದ್ರವಿಣ ವಿರಹೇನಾಲಸತಯಾ ವಿಧೇಯಾ ಶಕ್ಯತ್ವಾತ್ತವ ಚರಣಯೋರ್ಯಾಚ್ಯುತಿರಭೂತ್ ತದೇತತ್ ಕ್ಷಂತವ್ಯಂ ಜನನಿ ಸಕಲೋದ್ಧಾರಿಣಿ ಶಿವೇ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ.
ನಿನ್ನ ಆರಾಧನೆಗೆ ಸಂಬಂಧಪಟ್ಟ ವಿಧಿವಿಧಾನಗಳು ತಿಳಿಯದೇ ಇದ್ದುದರಿಂದ, ದರಿದ್ರತೆಯಿಂದ ಮತ್ತು ಆಲಸ್ಯದಿಂದ ನಿನಗೆ ವಿಧೇಯನಾಗದೇ ಇರುವುದರಿಂದ ನಿನ್ನ ಪಾದ ಸನ್ನಿಧಿಯಿಂದ ದೂರವಾಗಿದ್ದೇನೆ. ಇಂತಹ ಅಪರಾಧಿಯಾದ ನನ್ನನ್ನು ನೀನು ಕ್ಷಮಿಸಬೇಕು. ನೀನು ಸಕಲ ಲೋಕಗಳನ್ನೂ ಉದ್ಧರಿಸುವವಳು, ಮಂಗಳ ಸ್ವರೂಪಳು. ಯಾಕೆಂದರೆ ಲೋಕದಲ್ಲಿ ಕೆಟ್ಟ ಮಗನು ಹುಟ್ಟಬಹುದು, ಕೆಟ್ಟ ತಾಯಿ ಇರುವುದಿಲ್ಲ.
ಪೃಥಿವ್ಯಾಂ ಪುತ್ರಾಸ್ತೆ ಜನನಿ ಬಹವ ಸಂತಿ ಸರಳಾಃ ಪರಂ ತೇಷಾಂ ಮಧ್ಯೆ ವಿರಲತರಲೋಹಂ ತವ ಸುತಃ ಮದೀಯೋಯಂ ತ್ಯಾಗಃ ಸಮುಚಿತಮಿದಂ ನೋ ತವ ಶಿವೇ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ.
ಈ ಭೂಮಿಯಲ್ಲಿ ಪುಣ್ಯವಂತರಾದ ಮಕ್ಕಳು ಬಹಳವಾಗಿಯೇ ಇದ್ದಾರೆ. ಅವರ ಮಧ್ಯ ಅಲ್ಪನಾದ ನಾನು ನಿನ್ನ ಶಿಶುವೇ ಆಗಿದ್ದೇನೆ. ಮಂಗಳ ಸ್ವರೂಪಿಣಿಯಾದ ನಿನ್ನನ್ನು ಬಿಟ್ಟು ನಾನು ದೂರವಿರುವುದು ಸಹಜವಾದುದೇ. ಆದರೆ ನೀನು ಮಾತ್ರ ನನ್ನನ್ನು ಕೈ ಬಿಡುವುದು ಸರಿಯಲ್ಲ. ಏಕೆಂದರೆ ಲೋಕದಲ್ಲಿ ಕೆಟ್ಟ ಮಗನು ಹುಟ್ಟಬಹುದು, ಕೆಟ್ಟ ತಾಯಿ ಇರುವುದಿಲ್ಲ. ಜಗನ್ಮಾತರ್ಮಾತಸ್ತವ ಚರಣ ಸೇವಾ ನರಚಿತ ನವಾದತ್ತಂ ದೇವಿ ದ್ರವಿಣಮಪಿ ಭೂಯಾಸ್ತವ ಮಯಾ. ತಥಾಪಿ ತ್ವಂ ಸ್ನೇಯಂ ಮಯಿ ನಿರುಪಮಂ ಯತ್ಪ್ರಕುರುಷೇ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಜಗನ್ಮಾತೆಯಾದ ನಿನ್ನ ಪಾದ ಸೇವೆಯನ್ನು ನಾನು ಮಾಡಲಿಲ್ಲ, ಹಾಗೂ ನಿನ್ನ ಹೆಸರಿನಲ್ಲಿ ನಾನು ಯಾವ ದಾನವನ್ನೂ ಮಾಡಲಿಲ್ಲ. ಹೀಗಿದ್ದಾಗಿಯೂ ನೀನು ನನ್ನ ಮೇಲೆ ಕೃಪೆ ತೋರಿರುವುದು ಅನುಪಮವಾದುದಾಗಿದೆ. ಆದರೆ ಲೋಕದಲ್ಲಿ ಕೆಟ್ಟ ಮಗನು ಹುಟ್ಟಬಹುದು, ಕೆಟ್ಟ ತಾಯಿ ಇರುವುದಿಲ್ಲ. ಪರಿತ್ಯಕ್ತ್ವಾ ದೇವಾನ್ ವಿವಿಧ ವಿಧಿ ಸೇವಾ ಕುಲತಯಾ ಮಯಾ ಪಂಚಾಶೀತೇರಧಿಕಮಪನೀತೆ ತು ವಯಸ್ಸಿ. ಇದಾನೀಂ ಚೇನ್ಮಾತಸ್ತವ ಯದಿ ಕೃಪಾ ನಾಪಿ ಭವಿತಾ ನಿರಾಲಂಬೋ ಲಂಬೋದರ ಜನನಿ ಕಂ ಯಾಮಿ ಶರಣಂ. ಯಾವುದೇ ದೇವತೆಗಳನ್ನು ಒಲಿಸಿಕೊಳ್ಳಬೇಕಾದರೆ ಅನೇಕ ವಿಧಿವಿಧಾನಗಳನ್ನು ಅನುಸರಿಸಬೇಕಾಗುತ್ತದೆ ಎಂಬ ಭಯದಿಂದ ನಾನು ಯಾವ ದೇವರನ್ನೂ ಪೂಜಿಸಿಲ್ಲ. ಆದರೆ ನನಗೀಗ 85ಕ್ಕಿಂತಲೂ ಅಧಿಕ ವಯಸ್ಸಿನವನಾಗಿದ್ದೇನೆ. ಗಣೇಶನ ತಾಯಿಯಾದ ನೀನು ಈಗಲಾದರೂ ನನ್ನ ಮೇಲೆ ಕೃಪೆ ತೋರದಿದ್ದರೆ ನಾನು ಯಾರ ಮೊರೆ ಹೋಗಲಿ? ಶ್ವಪಾಕೋ ಜಲ್ಪಾಕೋ ಭವತಿ ಮಧುಪಾಕೋಪಮಗಿರಾ ನಿರಾತಂಕೋ ರಂಕೋ ವಿಹರತಿ ಚಿರಂ ಕೋಟಿ ಕನಕೈಃ. ತವಾಪರ್ಣೆ ಕರ್ಣೆ ವಿಶತಿ ಮನುವರ್ಣೆ ಫಲಮಿದಂ ಜನಃ ಕೋ ಜಾನೀತೆ ಜನನಿ ಜಪನೀಯಂ ಜಪವಿಧೌ. ಶ್ವಪಚನಾದ ಶ್ರೀಸಾಮಾನ್ಯನೂ ಉತ್ತಮ ಮಾತುಗಾರನಾಗಬಲ್ಲ. ಅವನು ದರಿದ್ರನೂ ದೀನನೂ ಆಗಿದ್ದರೆ ಅಪಾರವಾದ ಸಂಪತ್ತನ್ನು ಹೊಂದಿ ಬಹುಕಾಲದವರೆಗೆ ಜೀವಿಸಬಲ್ಲ ಮತ್ತು ಸುಖಿಯಾಗಬಲ್ಲ. ಏಕೆಂದರೆ ನಿನ್ನ ಮಂತ್ರಾಕ್ಷರಗಳನ್ನು ಆತ ಕೇಳಿದ ಫಲದಿಂದ. ಹೀಗಿರುವಾಗ ಸದಾ ನಿನ್ನ ಮಂತ್ರಗಳನ್ನು ಶಾಸ್ತ್ರೋಕ್ತವಾಗಿ ಜಪಿಸುವವರ ಮೇಲೆ ನಿನ್ನ ಅನುಗ್ರಹ ಹೇಳತೀರದು. ಹೇ ತಾಯಿ, ಇದೇ ನಿನ್ನ ಮಹಿಮೆ. ಚಿತಾಭಸ್ಮಾಲೇಪೋ ಗರಲಮಶನಂ ದಿಕ್ಪಟಧರೋ ಜಟಾಧಾರಿ ಕಂಠೇ ಭುಜಗಪತಿಹಾರಿ ಪಶುಪತಿಃ ಕಪಾಲಿ ಭೂತೇಶೋ ಭಜತಿ ಜಗದೀಶೈಕಪದವಿ ಭವಾನಿ ತತ್ಪಾಣಿಗ್ರಹಣ ಪರಿಪಾಟಿ ಫಲಮಿದಂ. ಚಿತಾಭಸ್ಮವನ್ನು ಧರಿಸಿರುವ, ವಿಷವನ್ನೇ ಕಂಠದಲ್ಲಿ ಧರಿಸಿದ, ದಿಕ್ಕುಗಳನ್ನೇ ಹೊದಿಕೆಯಾಗಿ ಹೊದ್ದಿರುವ, ಎಂದರೆ ದಿಗಂಬರನಾಗಿ ಮಹಾಜಟೆಯನ್ನು ಧರಿಸಿದ, ಕಂಠದಲ್ಲಿ ಸರ್ಪವನ್ನೇ ಮಾಲೆಯಾಗಿ ಧರಿಸಿದ, ಹಸ್ತದಲ್ಲಿ ತಲೆಯೋಡೆಯನ್ನು ಭಿಕ್ಷಾಪಾತ್ರೆಯಾಗಿ ಹಿಡಿದುಕೊಂಡು ಭೂತಗಣಗಳಿಗೆ ಒಡೆಯನಾಗಿ ಪಶುಪತಿಯಾಗಿ ಜಗದೀಶ್ವರನೆಂಬ ಪದವಿಗೆ ಪಾತ್ರನಾಗಿದ್ದರೆ ಅದು ನಿನ್ನ ಕೈ ಹಿಡಿದ ಫಲವೆಂದು ಭಾವಿಸಿದ್ದೇನೆ. ನ ಮೋಕ್ಷಸ್ಯಾಕಾಂಕ್ಷಾ ನ ಚ ವಿಭವವಾಂಛಾಪಿ ಚ ನ ಮೇ ನ ವಿಜ್ಞಾನಾಪೇಕ್ಷಾ ಶಶಿಮುಖಿ ಸುಖೇಚ್ಛಾಪಿ ನ ಪುನಃ ಅತಸ್ತ್ವಾಂ ಸಂಯಾಚೆ ಜನನಿ ಜನನಂ ಯಾತು ಮಮ ವೈ ಮೃಡಾಣಿ ರುದ್ರಾಣಿ ಶಿವ ಶಿವ ಭವಾನೀತಿ ಜಪತಃ. ನಾನು ಮೋಕ್ಷಾಪೇಕ್ಷೆಯಲ್ಲ, ಧನಕನಕಗಳ ಆಸೆಯೂ ಇಲ್ಲ, ಹಾಗಂತ ಜ್ಞಾನದಾತುರತೆಯೂ ಇಲ್ಲ, ಸುಖ ಪಡಬೇಕೆಂಬ ಹಂಬಲವೂ ಇಲ್ಲ. ಇಷ್ಟು ಮಾತ್ರ ಬೇಡಿಕೊಂಡಿರುತ್ತೇನೆ, ನನ್ನ ಜೀವಿತವು ಸದಾ ರುದ್ರಾಣಿ ಮೃಡಾಣಿ ಶಿವಶಿವ ಭವಾನಿ ಎಂದು ಜಪಿಸುವಂತೆ ಅನುಗ್ರಹಿಸು. ನಾರಾಧಿತಾಸಿ ವಿಧಿನಾ ವಿವಿಧೋಪಚಾರೈಃ ಕಿಂ ವೃಕ್ಷಚಿಂತನ ಪರೈರ್ನ ಕೃತಂ ವಚೋಭಿಃ ಶ್ಯಾಮೇ ತ್ವಮೇವ ಯದಿ ಕಿಂಚನ ಮಯ್ಯನಾಥೇ ಧತ್ಸೆ ಕೃಪಾಮುಚಿತಮಂಬ ಪರಂ ತವೈವ. ಯಾವುದೇ ವಿಧಿವಿಧಾನಗಳಿಂದ ನಾನು ನಿನ್ನನ್ನು ಅರ್ಚಿಸಲಿಲ್ಲ, ನಿನ್ನನ್ನು ಉಪಚರಿಸಲೂ ಇಲ್ಲ. ಬೇಡವಾದ ವಿಷಯಗಳಲ್ಲಿಯೇ ಆಸಕ್ತನಾಗಿ ಸಾಕಷ್ಟು ಅಪರಾಧ ಮಾಡಿದ್ದೇನೆ. ಹೀಗಿದ್ದರೂ ಕೂಡ ನೀನು ನನ್ನ ಮೇಲೆ ಕಿಂಚಿತ್ ಕೃಪೆ ತೋರಿದ್ದೇ ಆದರೆ ನಿನಗದು ಉಚಿತವೇ ಎನಿಸಿದೆ. ಕಾರಣ, ನೀನು ಕರುಣಾಮಯಿ ಅಲ್ಲವೇ? ಆಪತ್ಸು ಮಗ್ನಃ ಸ್ಮರಣಂ ತ್ವದೀಯಂ ಕರೋಮಿ ದುರ್ಗೆ ಕರುಣಾರ್ಣವೇ ಶಿವೆ ನೈತಚ್ಛಠತ್ವಂ ಮಮ ಭಾವಯೇಥಾಃ ಕ್ಷುಧಾತೃಷಾರ್ತ ಜನನೀಂ ಸ್ಮರಂತಿ, ಕ್ಷುಧಾತೃಷಾರ್ತ ಜನನೀಂ ಸ್ಮರಂತಿ. ಆಪತ್ತುಗಳು ಉಂಟಾದಾಗ ನಿನ್ನನ್ನು ನೆನೆಯುತ್ತಿದ್ದೇನೆ, ಇದು ನನ್ನ ಮೋಸವೆಂದು, ಕಷ್ಟ ಬಂದಾಗ ನೆನೆಯುವೆನೆಂದು ಭಾವಿಸಬೇಡ. ಮಕ್ಕಳು ಹಸಿವು ಬಾಯಾರಿಕೆಯಾದಾಗ ನೆನೆಸಿಕೊಳ್ಳುವರಷ್ಟೇ. ಅದರಂತೆ ನನ್ನನ್ನು ಕಷ್ಟದಿಂದ ಪಾರು ಮಾಡು. ನೀನು ಕರುಣಾ ಸಮುದ್ರಳು. ಜಗದಂಬ ವಿಚಿತ್ರಮತ್ರ ಕಿಂ ಪರಿಪೂರ್ಣ ಕರುಣಾಸ್ತಿ ಚೇನ್ಮಯಿ ಅಪರಾಧ ಪರಂಪರಾವೃತಂ ನಹಿ ಮಾತಾ ಸಮುಪೇಕ್ಷತೆ ಸುತಂ, ನಹಿ ಮಾತಾ ಸಮುಪೇಕ್ಷತೆ ಸುತಂ. ನಿನಗೆ ನನ್ನ ಮೇಲೆ ಸಂಪೂರ್ಣ ಕರುಣೆ ಇರುವುದೇ ಆದರೆ ಅದು ಆಶ್ಚರ್ಯವಲ್ಲ. ಏಕೆಂದರೆ ಎಷ್ಟೇ ಅಪರಾಧವೆಸಗಿದ್ದರೂ ಕೂಡ ತಾಯಿಯಾದವಳು ತನ್ನ ಮಗನನ್ನು ಖಂಡಿತವಾಗಿಯೂ ಕಡೆಗಣಿಸುವುದಿಲ್ಲ. ಕಾರಣ, ತಾಯಿ ಕರುಣಾಮಯಿ. ಸಮಃ ಪಾತಕೀ ನಾಸ್ತಿ ಪಾಪಘ್ನೇ ತತ್ಸಮಾನಹೇ ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಕುರು. ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಕುರು. ನನಗೆ ಸರಿಸಮನಾದ ಪಾಪಿಷ್ಠ ಮತ್ತೊಬ್ಬ ನಿರಲಾರ. ಆದರೆ ನಿನಗೆ ಸಮಾನರಾದ ಪಾಪನಾಶಕರು ಬೇರಾರೂ ಇಲ್ಲ. ಆದುದರಿಂದ ನನ್ನ ಬಗ್ಗೆ ನಿನಗೆ ತಿಳಿದಂತೆ ಯಾವುದೂ ನಿನಗೆ ಉಚಿತವೆನಿಸುತ್ತದೆಯೋ ಹಾಗೆಯೇ ಮಾಡು ತಾಯೇ.